ಈಗಂತೂ ಎಲ್ಲೆಂದರಲ್ಲಿ ನೈಸರ್ಗಿಕ ಕೃಷಿ, ಸಾವಯವ ಕೃಷಿ, ರಾಸಾಯನಿಕ ಕೃಷಿ ಬಗೆಗಿನ ಚರ್ಚೆಗಳು ಜೋರಾಗಿಯೇ ನಡೆಯುತ್ತಿರುತ್ತವೆ. ಸಂತೆ, ತರಕಾರಿ ಮಾರುಕಟ್ಟೆಯಲ್ಲೂ ಇಂಥದ್ದೇ ಚರ್ಚೆಗಳು. ಕೃಷಿಯಲ್ಲಿ ರಾಸಾಯನಿಕಗಳ ಬಳಕೆ ಹೆಚ್ಚಾಗಿದೆ, ಇದನ್ನು ತಿನ್ನುವವರ ಆರೋಗ್ಯವೂ ಹಾಳಾಗ್ತಿದೆ ಇತ್ಯಾದಿ ಇತ್ಯಾದಿ. ಇನ್ನೂ ಒಂದಿಷ್ಟು ಜನ ಯಾವುದೇ ಉತ್ಪನ್ನವಿರಲಿ, ಅದನ್ನು ಮಾರಾಟ ಮಾಡಲು ಸಂಪೂರ್ಣ ಸಾವಯವ ಹಾಗೂ ನೈಸರ್ಗಿಕವಾದದ್ದು ಎಂಬುದನ್ನು ಕಂಠಪಾಠ ಮಾಡಿಕೊಂಡವರಂತೆ ಮತ್ತೆ ಮತ್ತೆ ಬಳಸುವುದು ಸಾಮಾನ್ಯ. ಇದು ಕೇವಲ ನಮ್ಮ ಊರು, ನಮ್ಮ ರಾಜ್ಯಕ್ಕಷ್ಟೇ ಸೀಮಿತ ಎನ್ನುವ ಹಾಗೂ ಇಲ್ಲ. ಅಧಿಕ ಲಾಭ ಗಳಿಸುವ ಒಂದೇ ಉದ್ದೇಶದಿಂದ ಕೃಷಿಯಲ್ಲಿ ಮಿತಿಮೀರಿದ ರಾಸಾಯನಿಕ ಬಳಕೆಯಾಗಿ ಗೊತ್ತಿದ್ದೂ ನಮ್ಮ ಅತ್ಯಮೂಲ್ಯ ಭೂಮಿಯನ್ನು ಕಲುಷಿತಗೊಳಿಸುತ್ತಿದ್ದೇವೆ. ಇವೆಲ್ಲಕ್ಕಿಂತ ಭಿನ್ನವಾಗಿ ಸಾವಯವ ಪದ್ಧತಿಯನ್ನು ಹೇಗೆ ಉತ್ತೇಜಿಸಬಹುದು, ಪರಿಸರ ಸ್ನೇಹಿ ವಸ್ತುಗಳನ್ನು ಹೇಗೆ ಬಳಕೆ ಮಾಡಿಕೊಳ್ಳಬಹುದು ಎಂಬುದಕ್ಕೆ ಸಿಕ್ಕಿಂ ರಾಜ್ಯ ಮಾದರಿಯಾಗುತ್ತದೆ. ಸಿಕ್ಕಿಂ ವಿಶ್ವದ ಮೊದಲ ಸಾವಯವ ರಾಜ್ಯವಾಗಿದೆ. ಇಲ್ಲಿನ ಕೃಷಿ ಭೂಮಿಗಳು ಸಂಪೂರ್ಣ ಸಾವಯವ ಎಂದು ಪ್ರಮಾಣೀಕೃತವಾಗಿದೆ. ಈ ಸಾಧನೆಗೆ ಅಲ್ಲಿನ ಸರ್ಕಾರದ ಇಚ್ಛಾಶಕ್ತಿಯೇ ಕಾರಣ. ಸಿಕ್ಕಿಂ ಶಾಸಕಾಂಗ ಸಭೆಯು 2003ರಲ್ಲಿ ಸಂಪೂರ್ಣ ಸಾವಯವ ರಾಜ್ಯವನ್ನಾಗಿ ಮಾಡಲು ನಿರ್ಣಯವನ್ನು ಅಂಗೀಕರಿಸಿತು. 2003ರಲ್ಲಿ ಸಿಕ್ಕಿಂ ಸ್ಟೇಟ್ ಆರ್ಗ್ಯಾನಿಕ್ ಬೋರ್ಡ್ ಅನ್ನು ಸಾವಯವ ರಾಜ್ಯವನ್ನಾಗಿ ಮಾಡಲು ಇರುವ ಮಾನದಂಡಗಳು ಮತ್ತು ನಿಬಂಧನೆಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಕಾರ್ಯತಂತ್ರದ ಯೋಜನೆಗಳನ್ನು ರಚಿಸಲು ಸ್ಥಾಪಿಸಲಾಯಿತು. 2004ರಲ್ಲಿ ರಾಜ್ಯವು ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳ ಖರೀದಿಯನ್ನು ನಿಲ್ಲಿಸಿತು ಮತ್ತು ರಾಸಾಯನಿಕ ಕೀಟನಾಶಕಗಳನ್ನು ಖರೀದಿಸಲು ರೈತರಿಗೆ ನೀಡುತ್ತಿದ್ದ ಸಬ್ಸಿಡಿಗಳನ್ನು ತೆಗೆದುಹಾಕಿತು. 2010ರಲ್ಲಿ ಸಿಕ್ಕಿಂನ್ನು ಸಂಪೂರ್ಣವಾಗಿ ಸಾವಯವ ಮಾಡುವ ಪ್ರಕ್ರಿಯೆಯನ್ನು ವೇಗಗೊಳಿಸಲು ಸಿಕ್ಕಿಂ ಸಾವಯವ ಮಿಷನ್ ಅನ್ನು ಪ್ರಾರಂಭಿಸಲಾಯಿತು. 2015ರಲ್ಲಿ ರಾಜ್ಯದ ಸಂಪೂರ್ಣ ಕೃಷಿ ಪ್ರದೇಶವು ಸಾವಯವ ಎಂದು ಪ್ರಮಾಣೀಕರಿಸಲ್ಪಟ್ಟಿತು.
2016ರಲ್ಲಿ ಸಿಕ್ಕಿಂವನ್ನು ಅಧಿಕೃತವಾಗಿ 100% ಸಾವಯವ ರಾಜ್ಯವೆಂದು ಘೋಷಿಸಲಾಯಿತು. ಸಿಕ್ಕಿಂವನ್ನು ಸಾವಯವ ರಾಜ್ಯವನ್ನಾಗಿ ಪರಿವರ್ತಿಸುವುದರ ಪ್ರಮುಖ ಉದ್ದೇಶವೆಂದರೆ ಪರಿಸರವನ್ನು ರಕ್ಷಿಸಿ, ಆರೋಗ್ಯಕರ ಜೀವನವನ್ನು ಉತ್ತೇಜಿಸಿ, ರೋಗದ ಅಪಾಯವನ್ನು ಕಡಿಮೆ ಮಾಡಿ ಮತ್ತು ದೀರ್ಘಕಾಲೀನ ಮಣ್ಣಿನ ಫಲವತ್ತತೆಯನ್ನು ಖಚಿತಪಡಿಸಿಕೊಳ್ಳುವುದಾಗಿತ್ತು. ಸಾವಯವ ಕೃಷಿಗೆ ಸಿಕ್ಕಿಂನ ಪರಿವರ್ತನೆಯಿಂದ 66,000 ಕೃಷಿ ಕುಟುಂಬಗಳಿಗೆ ಪ್ರಯೋಜನವನ್ನು ನೀಡಿದೆ ಮತ್ತು ಸುಸ್ಥಿರ ಜೀವನ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಕೊಡುಗೆ ನೀಡಿದೆ. ಇವಿಷ್ಟೇ ಅಲ್ಲದೆ, ಸಿಕ್ಕಿಂ ಭಾರತದಲ್ಲಿ ಪರಿಸರ ಮಾಲಿನ್ಯ ನಿಯಂತ್ರಣದಲ್ಲಿಯೂ ಮುಂಚೂಣಿಯಲ್ಲಿದೆ. 1998ರಲ್ಲಿ ಏಕಬಳಕೆ ಪ್ಲಾಸ್ಟಿಕ್ ಚೀಲಗಳ ಮೇಲೆ ನಿಷೇಧ ಹೇರುವ ಮೂಲಕ ಏಕಬಳಕೆ ಪ್ಲಾಸ್ಟಿಕ್ ಚೀಲಗಳನ್ನು ನಿಷೇಧಿಸಿದ ಭಾರತದ ಮೊದಲ ರಾಜ್ಯವಾಯಿತು. 2016ರಲ್ಲಿ ಸಿಕ್ಕಿಂ ಸರ್ಕಾರಿ ಕಚೇರಿಗಳು ಮತ್ತು ಕಾರ್ಯಕ್ರಮಗಳಲ್ಲಿ ಪ್ಯಾಕೇಜ್ಡ್ ಕುಡಿಯುವ ನೀರಿನ ಬಾಟಲ್ಗಳ ಬಳಕೆಯನ್ನು ನಿಷೇಧಿಸಿತು. ಇದೇ ವರ್ಷ ರಾಜ್ಯದಾದ್ಯಂತ ಸ್ಟೈರೋಫೋಮ್, ಥರ್ಮಾಕೋಲ್, ಪ್ಲಾಸ್ಟಿಕ್ ಪ್ಲೇಟ್ಗಳ ಬಳಕೆಯನ್ನು ಕೂಡ ನಿಷೇಧಿಸಿತು. 2022ರಲ್ಲಿ ಏಕಬಳಕೆಯ ಪ್ಲಾಸ್ಟಿಕ್ ಅನ್ನು ನಿಷೇಧಿಸಿತು. ಪ್ಲಾಸ್ಟಿಕ್ಗೆ ಬದಲಾಗಿ ಪರಿಸರ ಸ್ನೇಹಿಯಾದ ಬಿದಿರು ಮತ್ತು ಇತರ ಜೈವಿಕ ವಿಘಟನೀಯ ವಸ್ತುಗಳಿಂದ ಉತ್ಪನ್ನಗಳನ್ನು ಉತ್ಪಾದಿಸಲು ಸರ್ಕಾರವು ಗ್ರಾಮಸ್ಥರನ್ನು ಪ್ರೋತ್ಸಾಹಿಸುತ್ತಿದೆ. ಭಾರತದ ಮೊದಲ ಪ್ಲಾಸ್ಟಿಕ್ ಮುಕ್ತ ರಾಜ್ಯವೂ ಕೂಡ ಸಿಕ್ಕಿಂ ಆಗಿದೆ. ಈಗ ಹೇಳಿ, ಮನಸ್ಸು ಮಾಡಿದರೆ ಅಸಾಧ್ಯ ಯಾವುದು?